ಐಡಿಯಾ ವಿಡಿಯೋ ಅಂಗನವಾಡಿ ಮಕ್ಕಳ ತಾಯಂದಿರಿಗೆ.
ನಮಸ್ಕಾರ, ಇಂದಿನ ಸಭೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ವಾರದ ಐಡಿಯಾ ವಿಡಿಯೋವನ್ನು ನೀವು ಆನಂದಿಸಿದ್ದೀರಿ ಎಂದು ನಾವು ಭಾವಿಸುತ್ತೇವೆ. ಇಂದಿನ ಸಭೆಯನ್ನು ಪ್ರಾರಂಭಿಸೋಣ. ಕಳೆದ ವಾರ ನೀಡಲಾದ ಕೊಟ್ಟಿರುವ ಚಿತ್ರಗಳಲ್ಲಿ ಹೂಗಳಿರುವ ಬಲೂನಿನ ಜೋಡಿಗೆ ವೃತ್ತ ಹಾಕುವ ವರ್ಕ್ಶೀಟ್ ಮತ್ತು ಚಪಾತಿಯ ಒಗ್ಗರಣೆ ವಿಡಿಯೋ ಬಗ್ಗೆ ನಿಮ್ಮ ಅನುಭವಗಳನ್ನು ಹಂಚಿಕೊಳ್ಳಿ. ಈಗ ನೀವು ತಂದಿರುವ ವರ್ಕ್ಶೀಟ್ ಅನ್ನು ಕೈಯಲ್ಲಿ ಹಿಡಿದು ಫೋಟೋ ತೆಗೆದು pratham ಪ್ರತಿನಿಧಿಗೆ ಕಳುಹಿಸೋಣ. ಅಲ್ಲಿಯವರೆಗೆ ವಿಡಿಯೋವನ್ನು ಪೌಸ್ ಮಾಡೋಣ.
ನಮ್ಮ ಈ ಚಟುವಟಿಕೆಯ ಹೆಸರು ಮಾಡಿ ನೋಡೋಣ.
ಎಲ್ಲ ತಾಯಂದಿರನ್ನು ಒಂದು ಗೆರೆಯಲ್ಲಿ ನಿಲ್ಲಿಸಿ, ಮಧ್ಯದಲ್ಲಿ ಒಂದು ವೃತ್ತ ಮಾಡಿ, ಸ್ವಲ್ಪ ದೂರದಲ್ಲಿ ಒಂದು ಬಕೆಟನ್ನು ಇಡಿ. ಅದರ ಹತ್ತಿರ ಒಂದು ಊದಿರುವ ಬಲೂನ್ ಮತ್ತು ಕೆಲವು ಕಾಗದದ ಚೆಂಡುಗಳನ್ನು ಇಡಿ. ಈಗ ಪ್ರತಿಯೊಬ್ಬ ತಾಯಿಯು ಬಲೂನನ್ನು ಮೇಲೆ ಹಾರಿಸಬೇಕು. ಬಲೂನ್ ಕೆಳಗೆ ಬೀಳುವ ಮುಂಚೆಯೇ ಕಾಗದದ ಚೆಂಡನ್ನು ಬಕೆಟ್ ಒಳಗೆ ಹಾಕಬೇಕು. ಬಲೂನ್ ಕೆಳಗೆ ಬೀಳದಂತೆ ಪದೇ ಪದೇ ಮೇಲೆ ಹಾರಿಸುತ್ತಾ ಹೋಗಬೇಕು. ಏನಾದರೂ ಬಲೂನ್ ಕೆಳಗೆ ಬೀಳಿಸಿದರೆ ಆ ತಾಯಿ ಔಟ್ ಆಗುತ್ತಾರೆ. ಯಾವ ತಾಯಿಯು ಹೆಚ್ಚು ಕಾಗದದ ಚೆಂಡನ್ನು ಬಕೆಟ್ ಒಳಗೆ ಹಾಕುತ್ತಾರೋ ಅವರೇ ವಿಜೇತರು. ಈ ಚಟುವಟಿಕೆ ಆಗೋವರೆಗೆ ವಿಡಿಯೋವನ್ನು ಪಾಸ್ ಮಾಡೋಣ.
ಎಲ್ಲ ತಾಯಂದಿರು ಈ ಚಟುವಟಿಕೆಯನ್ನು ಸಂತೋಷದಿಂದ ಮಾಡಿದ್ದೀರಾ ಎಂದು ನಾವು ಭಾವಿಸುತ್ತೇವೆ. ಈಗ ಮುಂದಿನ ಚಟುವಟಿಕೆಯನ್ನು ನೋಡೋಣ. ಏನಾದರೂ ಹೊಸದನ್ನು ಕಲಿಯೋಣ.
ಹಿಂದಿನ ಐಡಿಯಾ ವಿಡಿಯೋದಲ್ಲಿ ಕಣ್ಣುಗಳ ಆರೈಕೆ ಬಗ್ಗೆ ತಿಳಿದುಕೊಂಡಿದ್ದೇವೆ. ಬನ್ನಿ, ಈಗ ನಾವು ದೂರ ಮತ್ತು ಹತ್ತಿರದ ದೃಷ್ಟಿದೋಷಗಳ ಬಗ್ಗೆ ತಿಳಿದುಕೊಳ್ಳೋಣ.
ಕಣ್ಣಿನ ಆರೋಗ್ಯ ಜಾಗೃತಿ. ಸಾಮಾನ್ಯ ದೃಷ್ಟಿದೋಷದ ಸಮಸ್ಯೆಗಳು. ಮಯೋಪಿಯಾ. ಮಯೋಪಿಯಾವನ್ನು ಸಾಮಾನ್ಯವಾಗಿ ಸಮೀಪ ದೃಷ್ಟಿದೋಷ ಎಂದು ಕರೆಯಲಾಗುತ್ತದೆ. ಈ ದೋಷವು ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡುವ ಸಾಮರ್ಥ್ಯದ ಮೇಲೆ ಪರಿಣಾಮ ಬೀರುವ ಸ್ಥಿತಿಯಾಗಿದೆ.
ಮಯೋಪಿಯಾದ ಲಕ್ಷಣಗಳು: ಅಸ್ಪಷ್ಟ ದೂರದೃಷ್ಟಿ, ದೂರದ ವಸ್ತುಗಳ ಮೇಲೆ ಕೇಂದ್ರೀಕರಿಸಲು ಕಷ್ಟವಾಗುವುದು, ಕಣ್ಣಿಗೆ ಆಯಾಸ, ತಲೆನೋವು. ಮಯೋಪಿಯಾಗೆ ಚಿಕಿತ್ಸೆ: ಮೈನಸ್ ಲೆನ್ಸ್ ಹೊಂದಿರುವ ಕನ್ನಡಕಗಳು, ಕಾನ್ಕೇವ್ ಲೆನ್ಸಸ್ ಅಂದರೆ ನಿಮ್ನ ಮಸೂರಗಳು, ಕಾಂಟ್ಯಾಕ್ಟ್ ಲೆನ್ಸಸ್, ವಕ್ರೀಭವನ ಮತ್ತು ಲ್ಯಾಸಿಕ್ ಶಸ್ತ್ರಚಿಕಿತ್ಸೆ. ಹೈಪರೋಪಿಯಾ ಅಥವಾ ಹೈಪರ್ಮೆಟ್ರೋಪಿಯಾ. ಹೈಪರೋಪಿಯಾ ಅಥವಾ ದೂರದೃಷ್ಟಿ ದೋಷದಲ್ಲಿ ಹತ್ತಿರದ ವಸ್ತುಗಳು ಅಸ್ಪಷ್ಟವಾಗಿ ಕಂಡುಬರುವ ಸ್ಥಿತಿಯಾಗಿದೆ. ಹೈಪರೋಪಿಯಾದ ಲಕ್ಷಣಗಳು: ಅಸ್ಪಷ್ಟ ಸಮೀಪ ದೃಷ್ಟಿ, ತಲೆನೋವು, ದೀರ್ಘಕಾಲದವರೆಗೆ ಹತ್ತಿರದ ವಸ್ತುಗಳ ಮೇಲೆ ಕೇಂದ್ರೀಕರಿಸುವ ಕಾರಣದಿಂದಾಗಿ ಕಣ್ಣಿಗೆ ಆಯಾಸ. ಹೈಪರೋಪಿಯಾಗೆ ಚಿಕಿತ್ಸೆ: ಪ್ಲಸ್ ಲೆನ್ಸ್ ಹೊಂದಿರುವ ಕನ್ನಡಕಗಳು, ಕಾನ್ವೆಕ್ಸ್ ಲೆನ್ಸಸ್ ಅಂದರೆ ಪೀನ ಮಸೂರಗಳು, ಕಾಂಟ್ಯಾಕ್ಟ್ ಲೆನ್ಸಸ್, ವಕ್ರೀಭವನ ಮತ್ತು ಲ್ಯಾಸಿಕ್ ಶಸ್ತ್ರಚಿಕಿತ್ಸೆ. ಆಸ್ಟಿಗ್ಮ್ಯಾಟಿಸಮ್. ಆಸ್ಟಿಗ್ಮ್ಯಾಟಿಸಮ್ ಎನ್ನುವುದು ಅನಿಯಮಿತ ಆಕಾರದ ಕಾರ್ನಿಯಾದಿಂದ ಉಂಟಾಗುವ ದೃಷ್ಟಿ ಸಮಸ್ಯೆಯಾಗಿದೆ. ಆಸ್ಟಿಗ್ಮ್ಯಾಟಿಸಂನ ಲಕ್ಷಣಗಳು: ಮಸುಕಾದ ದೃಷ್ಟಿ ಅಥವಾ ವಿಕೃತ ಚಿತ್ರಗಳು, ತಲೆನೋವು, ದೂರದ ವಸ್ತುಗಳನ್ನು ನೋಡಲು ಅರೆಕಣ್ಣು ಮುಚ್ಚುವುದು. ಆಸ್ಟಿಗ್ಮ್ಯಾಟಿಸಂಗೆ ಚಿಕಿತ್ಸೆ: ಸಿಲಿಂಡರಾಕಾರದ ಮಸೂರಗಳೊಂದಿಗೆ ಕನ್ನಡಕ, ಕಾಂಟ್ಯಾಕ್ಟ್ ಲೆನ್ಸಸ್, ಲ್ಯಾಸಿಕ್ ಶಸ್ತ್ರಚಿಕಿತ್ಸೆ. ನಿಮ್ಮ ದೃಷ್ಟಿಯನ್ನು ಕಾಪಾಡಿಕೊಳ್ಳಿ, ಇಂದೇ ಪರೀಕ್ಷಿಸಿ.
ಈ ವಿಡಿಯೋ ಉಪಯೋಗವಾಗಿದೆ ಎಂದು ನಾವು ಭಾವಿಸುತ್ತೇವೆ.
ಬನ್ನಿ, ಈಗ ಮುಂದಿನ ಚಟುವಟಿಕೆಯನ್ನು ನೋಡೋಣ. ಮನೆಗೆ ಹೋಗಿ ಮಕ್ಕಳಿಂದ ಈ ಚಟುವಟಿಕೆಯನ್ನು ಮಾಡಿಸಿ. ಕೊಟ್ಟಿರುವ ಪದಗಳನ್ನು ಓದಿ. ನಾ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳಿಗೆ ವೃತ್ತ ಹಾಕಿ ಆ ಪದಗಳ ಮೇಲೆ ಪೆನ್ಸಿಲ್ನಿಂದ ಬರೆಯಿರಿ.
ಮಗುವಿಗೆ ಅಭ್ಯಾಸ ಹಾಳೆಯನ್ನು ಮಾಡುವಾಗ ಸಂತೋಷವಾಯಿತೇ? ಈ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಇಂದಿನ ಸಭೆ ಇಲ್ಲಿಗೆ ಮುಕ್ತಾಯವಾಯಿತು. ಮುಂದಿನ ವಾರ ಹೊಸ ವಿಷಯದ ಬಗ್ಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಿಮ್ಮ ಮತ್ತು ಕುಟುಂಬದವರ ಆರೋಗ್ಯದ ಬಗ್ಗೆ ನೋಡಿಕೊಳ್ಳಿ. ಧನ್ಯವಾದಗಳು.